Hi friends, ಇವತ್ತು ನಾನು ವೀಟ್ ಪಿಜ್ಜಾ, ಗೋಧಿ ಪಿಜ್ಜಾ ಮಾಡ್ತಾಯಿದ್ದೀನಿ. ಅದಕ್ಕೆ ಮೊದಲು ಗೋಧಿ ಹಿಟ್ಟು ತೊಗೊಳ್ಳಿ ಒಂದು ಕಪ್ಪಷ್ಟು. ಆಮೇಲೆ ಶುಗರು 1 ಟೇಬಲ್ ಸ್ಪೂನಷ್ಟು, ಬೇಕಿಂಗ್ ಸೋಡಾ ಅರ್ಧ ಟೇಬಲ್ ಸ್ಪೂನಷ್ಟು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಉಪ್ಪು ಹಾಕ್ಕೊಳ್ಳಿ ಸ್ವಲ್ಪ, ಒಂದೆರಡು ಚಿಟಿಕೆ. ಆಮೇಲೆ ಮೊಸರು ಒಂದು ಅರ್ಧ ಕಪ್ ತೊಗೊಳ್ಳಿ. ಆಮೇಲೆ ತುಪ್ಪ 1 ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೊಳ್ಳಿ, ಹಾಕ್ಕೊಳ್ಳಿ. ನೀರು ಹಾಕಬೇಡಿ, ಮೊಸರೇ ಕಲಿಸ್ಕೋಬೇಕು ನೀವು. ಗೋಧಿ ಹಿಟ್ಟೆಲ್ಲನೂ ತುಂಬ ಚೆನ್ನಾಗಿ ಕ್ರಂಚಿಯಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಕಲಸಾದ್ಮೇಲೆ ಎತ್ತಿಟ್ಬಿಡಿ ಒಂದು 20 ನಿಮಿಷ. 20 ನಿಮಿಷ ಆದಮೇಲೆ ಅದನ್ನು ಪಿಜ್ಜಾ ಬೇಸ್ ಮಾಡ್ಕೊಳ್ಳೋಣ. ಇವಾಗ ನಾನು ಟೊಮೊಟೊ ಕೆಚಪ್ ತೊಗೊಂಡಿದ್ದೀನಿ, ಒಂದು 3-4 ಟೇಬಲ್ ಸ್ಪೂನ್ ಟೊಮೊಟೊ ಕೆಚಪ್ಪು. ಅದಕ್ಕೆ ಗಾರ್ಲಿಕ್ಕು ಒಂದು 6 ಪೀಸು, ಈರುಳ್ಳಿ ಒಂದು ಅರ್ಧ ಕಟ್ ಮಾಡಿರೋದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊಳ್ಳಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಷ್ಟೇ. ಪಿಜ್ಜಾ ಸಾಸ್ ರೆಡಿ ಆಯಿತು. ಇವಾಗ ನಾವು ಕಲಸಿಟ್ಟಿದ್ವಲ್ಲ ಗೋಧಿ ಹಿಟ್ಟು, ನೋಡಿ ಚೆನ್ನಾಗಿ ಈ ಥರ ಉಬ್ಕೊಂಡಿದೆ, ನಿಮ್ಗೆ ಗೊತ್ತಾಗ್ತಾಯಿದೆ ಎಷ್ಟು ಚೆನ್ನಾಗಿ ಸಾಫ್ಟ್ ಆಗಿದೆ. ಅದು ಚೆನ್ನಾಗಿ ನಾದಬೇಕು. ಚೆನ್ನಾಗಿ ನಾದಾದಮೇಲೆ ಪಿಜ್ಜಾ ಬೇಸ್ ಮಾಡ್ಕೊಳ್ಳೋಣ. ಕೈಯಲ್ಲಿ ತಟ್ಕೊಳ್ಳಿ, ಜೋಳ ಎಲ್ಲ ತಟ್ತಿರಲ್ಲ, ರಾಗಿ ಹಿಟ್ಟೆಲ್ಲ, ರಾಗಿ ರೊಟ್ಟಿ ಎಲ್ಲನೂ ಆ ಥರನೇ ಇದನ್ನು ಚೆನ್ನಾಗಿ ತಟ್ಕೊಂಡು ಈ ಥರ ಶೇಪ್ ಮಾಡ್ಕೊಂಡು ರೌಂಡ್ ಶೇಪ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಲಾಸ್ಟ್ ಎಡ್ಜಸ್ ಎಲ್ಲನೂ ಕ್ಲೋಸ್ ಮಾಡ್ಕೊಳ್ಳಿ. ಕ್ಲೋಸ್ ಮಾಡ್ಕೊಂಡಾದ್ಮೇಲೆ ಗಾಳಿ ಆಡಬೇಕಲ್ಲ, ಹಾಗಾಗಿ ಒಂದು ಟೂತ್ಪಿಕ್ ತೊಗೊಂಡು ಚೆನ್ನಾಗಿ ಚುಚ್ಕೊಳ್ಳಿ ಅಷ್ಟೇ. ಇವಾಗ ಅದ್ರ ಮೇಲೆ ನಾವು ಮಾಡಿದ್ವಲ್ಲ ಸಾಸು, ಪಿಜ್ಜಾ ಸಾಸು ಹಾಕ್ಕೊಳ್ಳೋಣ. ಆಮೇಲೆ ನಿಮ್ಗೆ ಯಾವ್ದ್ಯಾವುದು ವೆಜಿಟೇಬಲ್ಸ್ ಬೇಕು ಅದೆಲ್ಲ ಪಿಜ್ಜಾ ಸಾಸ್ ಹಾಕೋದ್ಮೇಲೆ ಅದಕ್ಕೆ ನಿಮ್ಗೆ ಯಾವ್ದು ಬೇಕೋ ಆ ವೆಜಿಟೇಬಲ್ಸ್ ಎಲ್ಲ ಹಾಕೋಬೋದು. ನಾನು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು, ಆನಿಯನ್ನು, ಕ್ಯಾಪ್ಸಿಕಮ್ಮು, ಟೊಮೆಟೊ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಗ್ರೀನ್ ಕ್ಯಾಪ್ಸಿಕಮ್, ಎಲ್ಲೋ ಎಲ್ಲ ಕಲರ್ ಬರುತ್ತಲ್ಲ ಅದೆಲ್ಲನೂ ಹಾಕ್ಕೊಬೋದು. ಮೇಲುಗಡೆ ಸ್ವೀಟ್ ಕಾರ್ನು ಚೆನ್ನಾಗಿ ಬೇಯಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಚೀಸು ಮೇಲೆ ಮೇಲೆ ಉದಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆ ಚಿಲ್ಲಿ ಫ್ಲೇಕ್ಸು ಹಾಕ್ಕೊಳ್ಳಿ ಸ್ವಲ್ಪ. ಇದು ಬ್ಲ್ಯಾಕ್ ಸಾಲ್ಟು, ಇಲ್ಲಾಂದರೆ ಚಾಟ್ ಮಸಾಲ ಪೌಡರ್ ಇದ್ರ ಮೇಲೆ ಉದಿಸ್ಕೊಂಡು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ರೆಡಿ ಆಯಿತು. ಮೇಲುಗಡೆ ಗೋಧಿ ಹಿಟ್ಟು ಪೌಡ್ರ್ ಹಾಕ್ಬಿಟ್ಟು ಪಿಜ್ಜಾನ ತಟ್ಟೆಲಿ ಹಾಕ್ಬಿಟ್ಟು ಓವನಲ್ಲಿ ಇಡಿ. ನಾನು ಬಂದುಬಿಟ್ಟು 180 ಸೆಲ್ಸಿಯಸ್ ಅಷ್ಟು ಇಕ್ಕಿದ್ದೀನಿ. ಆಮೇಲೆ ಟೈಮಿಂಗ್ಸ್ ಬಂದುಬಿಟ್ಟು ಒಂದು 20 ಮಿನಿಟ್ಸ್ ಅಷ್ಟೇ. ಇದು ಬಂದುಬಿಟ್ಟು ಮೀಡಿಯಮಲ್ಲಿ ಇಟ್ಟಿದ್ದೀನಿ, ಮೀಡಿಯಮ್ ಸ್ಪೇಸ್ ಇದೆ ಅಲ್ಲಿ ಇಟ್ಟಿದ್ದೀನಿ. ಅದನ್ನ ಸೆಟ್ ಮಾಡ್ಕೋಬೇಕು. ಒಂದು 20 ನಿಮಿಷ ಬಿಟ್ಟಾದಮೇಲೆ ಪಿಜ್ಜಾ ರೆಡಿ ಆಗುತ್ತೆ. ಮೇಲೆಗೆ ಚಿಲ್ಲಿ ಫ್ಲೇಕ್ಸ್ ಹಾಕೊಳ್ಳಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈಗ ಪಿಜ್ಜಾ ರೆಡಿ ಆಯಿತು. ಮನೆಯಲ್ಲಿ ವೀಟ್ ಪಿಜ್ಜಾ ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ನೀವು ಸಹ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ, please like, share and subscribe. ಆರೋಗ್ಯಕರವಾದ ಪಿಜ್ಜಾ ರೆಡಿ ಆಯಿತು. ಮನೆಯವ್ರಿಗೂ ಮಾಡಿಕೊಡಿ, ಎಲ್ಲರೂ ಚೆನ್ನಾಗಿ ತಿಂತಾರೆ. ನೀವು ಟ್ರೈ ಮಾಡಿ ನೋಡಿ, ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you ನನ್ನ ಚಾನಲ್ ನೋಡಿದ್ದಕ್ಕೆ. ಹೀಗೆ ನೋಡ್ತಾಯಿರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Bye bye, thank you.